ಹಾಯ್ ಹಲೋ ನಮಸ್ತೆ, ನಾನು ಸರೋಜಾ ಸುಮಂತ್. ಇವತ್ತಿನ BiggBoss ಪ್ರೋಮೋ ನೋಡಿದ್ರೆ ಗಿಲ್ಲಿ ಹೊಟ್ಟೆಲಿ ಇವತ್ ರಾತ್ರಿ ಪಟಾಕಿ ಹತ್ಕೊಳ್ಳೋದು ಗ್ಯಾರಂಟಿ ಅನ್ನೋದು ಗೊತ್ತಾಗ್ತಾ ಇದೆ. ಅದನ್ನ ಯಾವ ರೀತಿ ಪಟಾಕಿ ಹತ್ಕೊಳ್ಳುತ್ತೆ, ಗಿಲ್ಲಿ ಯಾವ ರೀತಿ ಹೊಟ್ಟೆ ಉರ್ಕೊಳ್ತಾರೆ ಅಂತ ನೋಡ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ಅಂತ ನೋಡ್ಲೇಬೇಕು. ಹಾಗಾದ್ರೆ ಗಿಲ್ಲಿ ಹೊಟ್ಟೆ ಉರ್ಕೊಳ್ಳೋ ಅಂತ ವಿಚಾರ ಏನಾಯ್ತು BiggBoss ಅಲ್ಲಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. BiggBoss ಮನೆಯಿಂದ ಮೂರ್ ಜನ ಎಲಿಮಿನೇಟ್ ಆಗಿದ್ದಾರೆ, DogSatish, ManjuBhashini ಹಾಗೆ Ashwini ಅವರು. ಸೊ ಆ ಮೂರು ಜನರ ಏನು ಎಲಿಮಿನೇಟ್ ಆದ್ರು ಆ ಜಾಗಕ್ಕೆ ಮತ್ತೆ ಹೊಸ ಮೂರು ಜನ ಜಾಯಿನ್ ಆಗಿದ್ದಾರೆ. ಒಂದು ಮ್ಯೂಟಂಟ್ ರಘು, ಹಾಗೆ ರಿಷಿಕಾ ಗೌಡ, ಹಾಗೆ ಸೂರಜ್. ಈ ಮೂರು ಜನ BiggBoss ಮನೆ ಒಳಗೆ ಬಂದಿದ್ದಾರೆ. ಅದರಲ್ಲೂ ಮ್ಯೂಟಂಟ್ ರಘು ಬಂದಿದ ತಕ್ಷಣ BiggBoss ಮನೆ ಅಲ್ಲೋಲ ಕಲ್ಲೋಲ ಆಗಿದೆ. ಮಲಗಿದ್ದವ್ರನ್ನೆಲ್ಲ ಮೈಕಲ್ಲಿ ಎಬ್ಸಿ, ಇದೇನ್ ರೆಸಾರ್ಟಿಗೆ ಬಂದಿದ್ದೀರಾ, BiggBoss ಮನೆಗೆ ಬಂದಿದ್ದೀವಿ ಅಂತ ಹೇಳಿ ಎಲ್ಲರನ್ನ ಎಲ್ಲರ ಕೋಪಗೊಳ್ಳುವಂತೆ ಮ್ಯೂಟಂಟ್ ರಘು ಮಾಡಿದ್ದಾರೆ. ಅಂದ್ರೆ BiggBoss ಮನೆಗೆ ಬಂದಿದ ತಕ್ಷಣನೇ ಎಲ್ಲರ ಜೊತೆ ಕಿರಿಕ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ AshwiniGowda ಹಾಗೆ Jhanvi ಮಧ್ಯೆ, Jhanvi ಹಾಗೆ ರಘು ಮಧ್ಯೆ ಅಂತೂ ಸಿಕ್ಕಾಪಟ್ಟೆ ಜಗಳ ಆಗಿದೆ. ಇಲ್ಲಿಂದ ಹೋಗ್ತಾ ಇರುವಂತ ಏಕವಂಚದಲ್ಲೇ ಮಾತಾಡಿರುವಂತಹ ಘಟನೆ ಕೂಡ ನಡೆದಿದೆ. ಮಧ್ಯಾಹ್ನದ ವೇಳೆಗೆ ರಿಷಿಕಾ ಮನೆಗೆ ಬಂದಿದ್ದು, ಅವರು ಕೂಡ ಆ ಆರಂಭದಲ್ಲಿಯೇ ಮನೆಯ ಸದಸ್ಯರ ಕೋಪಗೊಳ್ಳುವಂತೆ ಮಾಡಿದ್ದಾರೆ. ಏನಂತ ಅಂದ್ರೆ ಎಲ್ರ ಬಗ್ಗೆನೂ ಒಂದೊಂದು ಒಪಿನಿಯನ್ನ ಹೇಳುವ ಮೂಲಕ ಸುತ್ತಿಗೆ ತಗೊಂಡು ಅವರ ಫೋಟೋಗಳು ಅಂದ್ರೆ ಬಾಕ್ಸ್ ಟೈಪ್ ಮಾಡಿದಂತ ಫೋಟೋ ಮೇಲೆ ಹೊಡೆಯುವ ಮೂಲಕ ಎಲ್ಲರೂ ಕೋಪಗೊಳ್ಳುವಂತೆ ಮಾಡಿದ್ದಾರೆ. ಒಟ್ಟಾರೆ ಮ್ಯೂಟಂಟ್ ರಘು ಹಾಗೆ ರಾಶಿಕಾ ಇಬ್ರು ಕೂಡ ಒಂದ್ ರೀತಿ ಮನೆ ಮಂದಿಯ ದ್ವೇಷ ಕಟ್ಕೊಳ್ಳೋ ರೀತಿ ಎಂಟ್ರಿ ಆಗಿದ್ದಾರೆ. ಆದ್ರೆ ಏನು ಆನಂತರ ಬಂದಿದ್ದಂತಹ ಸೂರಜ್ ರೊಮ್ಯಾಂಟಿಕ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಪೂರ್ತಿ ಫ್ಲವರ್ ಹಾಕಿದಂತ ನೀರ್ನಲ್ಲಿ ನಿಂತ್ಕೊಂಡು ಒಂದು ಹಾಯನ್ನ ಮಾಡಿದ್ದಾರೆ. ಮನೆ ಮಂದಿ ಎಕ್ಸೈಟ್ ಆಗಿ ಅವ್ರನ್ನ ನೋಡಿ ಎಲ್ರು ಕೂಡ ಸ್ವಾಗತ ಮಾಡೋದಕ್ಕೆ ಅಲ್ಲಿಗೆ ಬಂದಿದ್ದಾರೆ. ಆಗ ಬಿಗ್ ಬಾ ಏನು ಸ್ವಿಮ್ಮಿಂಗ್ ಪೂಲ್ ಇಂದ ಮೇಲೆದ್ದಂತಹ ಸೂರಜ್ ಎಲ್ರಿಗೂ ಒಂದು ಹಾಯ್ ಮಾಡಿ ತನ್ನ ಶರ್ಟ್, ಒದ್ದೆ ಆಗಿದ್ದಂತಹ ಶರ್ಟ್ ಬಿಚ್ತಾರೆ. ಸೊ ಮನೆ ಮಂದಿ ಫುಲ್, ಅದ್ರಲ್ಲೂ ಹೆಣ್ಮಕ್ಳು ಫುಲ್ ಖುಷಿ ಆಗ್ಬಿಡ್ತಾರೆ. Because ಅಲ್ಲಿ ಸೂರಜ್ ಅವರ ಸಿಕ್ಸ್ ಪ್ಯಾಕ್ ಬಾಡಿ ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಲಾಗಿದೆ. ಹೀಗಾಗಿ ಹೆಣ್ಮಕ್ಳಂತೂ ಫುಲ್ ಖುಷಿಯಾಗಿದ್ದಾರೆ. ಒಬ್ಬ ಹೀರೋ ಬಂದ ಅನ್ನೋ ಫೀಲ್ ಅಲ್ಲಂತೂ ಇದ್ದಾರೆ ಅಂತ ಅನ್ಸುತ್ತೆ. ಎಲ್ಲರ ಮುಖ ಕೂಡ ಅಷ್ಟೇ ನಗು ಮುಖದಲ್ಲಿ ಕಾಣಿಸ್ತಾ ಇತ್ತು. ಸೂರಜ್ ಯಾವಾಗ ಶರ್ಟ್ ಬಿಚ್ಚಿ ನೀರನ್ನ ಹಿಂಡಿ ಮತ್ತೆ ಹಾಕೊಳ್ತಾರೋ ಅವಾಗಂತೂ ವಾವ್ ಅಂತ ಕಿರ್ಚಿದ್ದಾರೆ. ಆದ್ರೆ ಫುಲ್ ಎಪಿಸೋಡ್ ಏನೆಲ್ಲ ಆಯ್ತು, ಯಾವ ತರ ಎಕ್ಸೈಟ್ ಆದ್ರು, ಎಷ್ಟು ಜನ ಖುಷಿ ಆದ್ರು ಅಂತ ನೋಡ್ಬೇಕು ಅಂದ್ರೆ ಫುಲ್ ಎಪಿಸೋಡ್ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಬಟ್ ಕ್ಯೂರಿಯಾಸಿಟಿ ಹುಟ್ಸಂತಹ ಪ್ರೋಮೋ ಅಂತೂ ರಿಲೀಸ್ ಆಗಿದೆ. ಅದ್ರ ಜೊತೆಗೆ ಇಲ್ಲಿ BiggBoss ಒಂದು ಸೂರಜ್ಗೆ ಮೊದ್ಲೇ ರೊಮ್ಯಾಂಟಿಕ್ ಆಗಿ ಬಂದಂತ ಹುಡುಗನಿಗೆ ರೊಮ್ಯಾಂಟಿಕ್ ಒಂದು ಚಾಲೆಂಜ್ ಅನ್ನ ಕೊಡ್ತಾರೆ. ಒಂದು ರೋಸ್ ಅನ್ನ ಕೊಟ್ಟು BiggBoss ಮನೆ ಒಳಗಡೆ ಯಾರು ತುಂಬಾ ಬ್ಯೂಟಿಫುಲ್ ಅನ್ಸುತ್ತೆ, ಅದ್ರಲ್ಲೂ ಸ್ತ್ರೀಯರಲ್ಲಿ ಯಾರು ನಿಮ್ಗೆ ತುಂಬಾ ಇಶ ಸುಂದರವಾಗಿ ಕಾಣಿಸ್ತಾರೆ ಅವ್ರಿಗೆ ರೋಸ್ ಕೊಡಿ ಅಂತ ಹೇಳ್ತಾರೆ. ಎಲ್ರು ಒಂದ್ ರೌಂಡ್ ನೋಡ್ಕೊಂಡ್ ಬರ್ತಾರೆ ಸೂರಜ್. ಸೂರಜ್ ಒಂದ್ ರೌಂಡ್ ನೋಡ್ಕೊಂಡ್ ಬರ್ಬೇಕಾದ್ರೆ ಎಲ್ಲಾ ಹೆಣ್ಮಕ್ಳು ಒಂದ್ಸಲ ನನ್ನನ್ನು ಹೇಳ್ಬೋದಾ ನನ್ನನ್ನು ಹೇಳ್ಬೋದಾ ಅನ್ನೋ ಕ್ಯೂರಿಯಾಸಿಟಿ ಕಾಣಿಸ್ತಾ ಇತ್ತು. ಆದ್ರೆ ಒಂದ್ ರೌಂಡ್ ಹೋಗಿ ವಾಪಸ್ ಬಂದಂತಹ ಸೂರಜ್ ಲಾಸ್ಟ್ಗೆ ರಾಶಿಕಾಗೆ ಆ ರೋಸ್ ಅನ್ನ ಕೊಟ್ಟು ನನ್ಗೆ ರಾಶಿ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾರೆ ಅಂತ ಹೇಳಿದ್ದಾರೆ. ರಾಶಿ ಮುಖದಲ್ಲಂತೂ ಸಿಕ್ಕಾಪಟ್ಟೆ ನಗು ಕಾಣಿಸ್ತಾ ಇದೆ. ಸೊ ಇನ್ನು ಮೇಲೆ ಆ ರಾಶಿಕಾನ ನೋಡಿ ಹೊಟ್ಟೆ ಉರ್ಕೊಳ್ಳೋಂಥ ಹುಡುಗಿಯರು ಸಾಕಷ್ಟು ಜನ ಆಗಬಹುದು BiggBoss ಮನೆಯಲ್ಲಿ. Because Suraj fitness ಅಲ್ಲಿ ತುಂಬಾ ಹೆಸರು ಮಾಡಿದಂತರು, ಜೊತೆಗೆ ಮಾಡರ್ನ್ ಫೀಕ್ ಅಂದ್ರೆ ತುಂಬಾ ಡ್ರೆಸ್ಸಿಂಗ್ ವಿಚಾರದಲ್ಲಾಗಿರ್ಬಹುದು, ಸೋಷಿಯಲ್ ಮೀಡಿಯಾದಲ್ಲಿ ಆ ಅವರ ಹಾಕುವಂತಹ ಡ್ರೆಸ್ ವಿಚಾರಕ್ಕೇನೆ, ಮಾಡುವಂತಹ ಸ್ಟೈಲ್ ವಿಚಾರಕ್ಕೇನೆ ಸಿಕ್ಕಾಬಟ್ಟೆ ಫೇಮಸ್ ಆಗಿರುವಂತವ್ರು ಸೂರಜ್. ಸೊ BiggBoss ಮನೆಯಲ್ಲಿ ಎಷ್ಟು ಸ್ಟೈಲಿಶ್ ಆಗಿರ್ತಾರೆ, ಹಾಗೆ ಹೆಣ್ಣು ಮಕ್ಕಳ ಮನಸ್ಸನ್ನ ಹೇಗೆ ಕದೀತಾರೆ ಅಂತ ನೋಡ್ಬೇಕು. ಸುದೀಪ್ ಸರ್ ಆಲ್ರೆಡಿ ಒಂದು ಮಾತನ್ನ ಹೇಳಿದ್ರು, ಎಷ್ಟು ಹಾರ್ಟ್ ಬ್ರೇಕ್ ಆಗ್ತವೆ, ಎಷ್ಟು ಹಾರ್ಟ್ ಗಳನ್ನ ಕದೀತಾರೆ ನೋಡ್ಬೇಕು ಸೂರಜ್ ಅಂತ. ಸೊ ಈಗ BiggBoss ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ, ಅದೇ ರೀತಿ ಆಗುತ್ತೆ ಅಂತ ಅನ್ಸುತ್ತೆ. ಏನೋ ಸೂರಜು ರಾಶಿಗೆ ರೋಸ್ ಕೊಟ್ಟು ಕ್ಯೂಟ್ ಅಂತ ಹೇಳ್ಬಿಟ್ರು, ಆದ್ರೆ ಇಲ್ಲಿ ಗಿಲ್ಲಿ ಹಾರ್ಟ್ ಬ್ರೇಕ್ ಆಗೋದು ಗ್ಯಾರಂಟಿ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಇವತ್ತಿನ ಪ್ರೋಮೋ ನೋಡಿದಾಗ ಸೂರಜ್ ಏನು ಸ್ವಿಮ್ಮಿಂಗ್ ಪೂಲ್ ಇಂದ ಮೇಲೆದ್ದು ತಮ್ಮ ಶರ್ಟ್ ಬಿಚ್ಚಿ ನೀರನ್ನ ಎಣ್ತಾರಲ್ಲ, ಆಗ ಕಾವ್ಯ ಒಂದು ನೈಸ್ ಲುಕ್ ಅನ್ನ ಕೊಡ್ತಾರೆ, ವಾವ್ ಅನ್ನೋ ಲುಕ್. ಆ ಲುಕ್ ಅಲ್ಲಿ ಅಂದ್ರೆ ಅವರ ಕಣ್ಣು ನೋಟದಲ್ಲೇ ಕೊಲ್ಲೋ ತರ ಇತ್ತು, ಒಂದು ರೊಮ್ಯಾಂಟಿಕ್ ಲುಕ್ ಕೂಡ ಅವರು ಕೊಡ್ತಿದ್ರು. ಅಂದ್ರೆ ಸೂರಜ್ನ ವಾವ್ ಅನ್ನೋ ದೃಷ್ಟಿಲಿ ನೋಡ್ತಾ ಇದ್ರು. ಮೇ ಬಿ ಮುಂದಿನ ದಿನಗಳಲ್ಲಿ ಸೂರಜ್ ಲುಕ್ಕು, ಸೂರಜ್ ಸ್ಟೈಲು ಕಾವ್ಯಗೆ ಆ ಕ್ರಶ್ ಕೂಡ ಆಗಬಹುದು. ಇಲ್ಲಿ ಗಿಲ್ಲಿ ಯಾವ ಯಾವ ತರ ಅದನ್ನ ಸ್ವೀಕರಿಸ್ತಾರೆ, ಗಿಲ್ಲಿ ಹೊಟ್ಟೆಲಿ ಯಾವ ತರ ಅದು ಹೊಟ್ಟೆ ಉರಿನ ಹುಟ್ಸುತ್ತೆ, ಹಾಗೆ ಇವತ್ತಿನ ರಾತ್ರಿ ಅವರಿಬ್ಬರ ಸ್ನೇಹ ಅಥವಾ ಅವರಿಬ್ಬರ ಮಾತುಕತೆಯನ್ನು ಏನಾದ್ರು ಮುಂದುವರೆದ್ರೆ ಗಿಲ್ಲಿ ಹೇಗೆ ಹೊಟ್ಟೆಯೊಳಗೆ ಪಟಾಕಿ ಹೊಡ್ಕೊಂತಾರೆ ಅಂತ ನೋಡ್ಬೇಕು. ಒಟ್ಟಾರೆ ಇವತ್ತಿನ ಪ್ರೋಮೋ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿ ನಕ್ಕು ನಲಿಯುವಂತೆ ಇತ್ತು. ಇವತ್ತಿನ ಎಪಿಸೋಡ್ ಅಲ್ಲಿ ಅಷ್ಟೇ ಬ್ಯೂಟಿಫುಲ್ ಇರುತ್ತೆ ಅಂತ ನಾವು ಕೂಡ ಭಾವಿಸ್ತೀವಿ.